ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivation speaker YouTube channel. So ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಮಾನಸಿಕ ಆರೋಗ್ಯ ಅದು ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ಏನೆಲ್ಲ ಟಿಪ್ಸ್ನ ಫಾಲೋ ಮಾಡಬೇಕಾಗತ್ತೆ. ಮಾನಸಿಕ ಆರೋಗ್ಯ ಚೆನ್ನಾಗಿದ್ದರೆ ನಮ್ಮ ಏನು ದೈನಂದಿನ ಬದುಕು ಚೆನ್ನಾಗಿರುತ್ತೆ, ರೈಟ್? ಮಾನಸಿಕ ಆರೋಗ್ಯ ನಮ್ಮ ದೈಹಿಕ ಆರೋಗ್ಯ ಎಷ್ಟು ಮುಖ್ಯ ಇದೆಯೋ ಅದು ಕೂಡ ಅಷ್ಟೇ ಮುಖ್ಯ ಇರುವಂಥದ್ದು. ಇದಕ್ಕೆ ನಾಲ್ಕು ಟಿಪ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಕೊನೆ ತನಕ ನೋಡಿ. ಆ್ಯಂಡ್ ವಿಡಿಯೋ ನೋಡಿದ ಮೇಲೆ ಯಾವ ಟಿಪ್ಸ್ ಇಷ್ಟ ಆಯಿತು ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ. ಫಸ್ಟ್ ಟಿಪ್ಸು, ಪ್ರಾಬ್ಲಮ್ಸ್ ಬಗ್ಗೆ ಜಾಸ್ತಿ ಯೋಚನೆ ಮಾಡೋದನ್ನು ಬಿಡಬೇಕು. ಅಂದರೆ ನಾವು ಏನು ಮಾಡ್ತೀವಿ, ಏನೋ ಒಂದು ಪ್ರಾಬ್ಲಮ್ ಆಯಿತು ಅಂತ ಹೇಳಿದ್ರೆ ಅದ್ರ ಬಗ್ಗೆನೇ ಜಾಸ್ತಿ ನಾವು ಫೋಕಸ್ ಮಾಡ್ತಾ ಕುತ್ಕೊಬಿಡ್ತೀವಿ. ಎಕ್ಸಾಂಪಲ್ ಕೊಟ್ಬಿಡ್ತೀನಿ ನೋಡಿ, ಅದೆಷ್ಟು ನಮಗೆ ಎಫೆಕ್ಟಿವ್ ಆಗಿ ನಮ್ಮ ಒಂದು ಮಾನಸಿಕ ಆರೋಗ್ಯನ ಹಾಳು ಮಾಡುತ್ತಂದರೆ, ಎಕ್ಸಾಂಪಲ್ ನೀವೀಗ ಕೈ ಇರುತ್ತಲ್ವ, ಈ ಕೈನ ಹೀಗೆ ಒಂದು ಅರ್ಧ ಗಂಟೆ ಹಿಂಗೆ ಇಟ್ಕೊಳ್ಳಿ ನೋಡೋಣ. ಅರ್ಧ ಗಂಟೆ ಇಟ್ಕೊಳ್ಳಿ, ಒನ್ ಅವರ್ ಇಟ್ಕೊಳ್ಳಿ, ಟೂ ಅವರ್ ಇಟ್ಕೊಳ್ಳಿ, ಏನಾಗುತ್ತೆ? ಇದೆಲ್ಲ ಪೇನ್ ಬರೋಕ್ಕೆ ಶುರು ಆಗುತ್ತೆ. ಇದರರ್ಥ ಏನು? ಜಾಸ್ತಿ ಹೊತ್ತು ನೀವು ಯಾವುದನ್ನು ಇಟ್ಕೊಳ್ತೀರಲ್ಲ ಒಂದೇ ಥರ, ಯಾವುದೋ ಈಗ ಉದಾಹರಣೆಗೆ ಹಿಂಗೆ ಜಾಸ್ತಿ ಹೊತ್ತು ಇದೇ ಒಂದು ಪೊಸಿಷನಲ್ಲಿ ಜಾಸ್ತಿ ಹೊತ್ತು ಇಟ್ಕೊಂಡ್ರೆ ಇದೆಲ್ಲ ಪೇನ್ ಬರುತ್ತೆ. ಸೇಮ್ ಅಷ್ಟೇ ಲೈಫಲ್ಲಿ ಯಾವುದನ್ನು ಜಾಸ್ತಿ ನೀವು ಫೋಕಸ್ ಮಾಡ್ತೀರಾ, ಲೈಕ್ ಪ್ರಾಬ್ಲಮ್ ಬಗ್ಗೆ ಫೋಕಸ್ ಮಾಡ್ತಾ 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 ಹೋದರೆ ನಿಮಗೆ ಮಾನಸಿಕ ಆರೋಗ್ಯ ಹಾಳಾಗ್ತಾ ಬರುತ್ತೆ. ಅದಕ್ಕೇ ಯಾವುದೇ ಪ್ರಾಬ್ಲಮ್ ಅಂದರೂ ಕೂಡ ಅದ್ರ ಬಗ್ಗೆ ಜಾಸ್ತಿ ನೀವು ಅತಿಯಾಗಿ ಫೋಕಸ್ ಮಾಡಬೇಡಿ. ಆ್ಯಂಡ್ ಪ್ರಾಬ್ಲಮ್ಸ್ ಬಗ್ಗೆನೇ ಯೋಚನೆ ಮಾಡ್ತಾ ಕೂತ್ಕೊಂಬೇಡಿ. ಪ್ರಾಬ್ಲಮ್ಸ್ ಬಗ್ಗೆನೇ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ನಿಮಗೆ ಅದೇ ಮಾನಸಿಕ ನೆಮ್ಮದಿ ಹಾಳು ಮಾಡ್ತಾ ಬರುವಂಥದ್ದು. ಫಸ್ಟ್ ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ನೋಡೋಣ ಏನಂದರೆ, ಬಿ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಹೋಗಿ. ಅದು ಏನೇ ನಡೆದ್ರೂ ಕೂಡ, ಎಕ್ಸಾಂಪಲ್ ನಿಮ್ಮ ಲವ್ ಬ್ರೇಕಪ್ ಆಯಿತು, ಅಥವಾ ನಿಮ್ಮ ಜೊತೆಗಿದ್ದಂಥವ್ರು ಬಿಟ್ಟು ಹೋದರು, ಅಥವಾ ಏನೋ ಒಂದು ಪ್ರಾಬ್ಲಮ್ ನಡೆದೋಯ್ತು, ತಪ್ಪಾಗೋಯ್ತು, ಮತ್ತೊಂದು ಇನ್ನೊಂದು ಏನೇ ಆದರೂ ಕೂಡ ಏನಾಗಿದೆಯೋ ಆಗೋಗಿದೆ, ಬಟ್ ನೆಕ್ಸ್ಟ್ ಏನು ಆಗಬೇಕು, ನೆಕ್ಸ್ಟ್ ಏನು ಆಗಬಾರ್ದು, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಹೋಗಿ. ಪಾಸಿಟಿವ್ ಸೈಡ್ ಯಾಕೆ ಯೋಚನೆ ಮಾಡ್ಬೇಕಂತ ಹೇಳಿದ್ರೆ, ಇಲ್ಲಿ ನಾವು ಕಳ್ಕೊಳ್ಳುವಂಥದ್ದು ಏನಿಲ್ಲ, ಬರಬೇಕಾದ್ರೆ ಏನೂ ಪಡ್ಕೊಂಬಂದಿಲ್ಲ, ಹೋಗಬೇಕಾದ್ರೂ ಏನೂ ನಾವು ತಗೊಂಡು ಹೋಗಲ್ಲ. ಸೊ ಇಲ್ಲಿ ಮಧ್ಯೆ ಇರ್ತೀವಿ ಅಷ್ಟೇ. ಆ್ಯಂಡ್ ದೇವರು ಏನಾದರೂ ಕೂಡ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ ಏನಂದರೆ, ಏನಾಗಿದೆಯೋ ಅದು ಒಳ್ಳೇದಕ್ಕಂತ ಯೋಚನೆ ಮಾಡಬೇಕಂತೆ, ರೈಟ್? ಆ್ಯಂಡ್ ಆಗ ಹೋಗಿರ್ತಕ್ಕಂಥ ವಿಚಾರಗಳನ್ನು ನೀವು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಹೋದರೆ ನೀವು ಮತ್ತೆ ಭಯ ಭೀತಿ ಭಯ ಭೀತಿ ನಿಮ್ಮಲ್ಲಿ ಹುಟ್ಟುತ್ತೆ. ಭಯ ಭೀತಿ ಹುಟ್ಟಿದ ತಕ್ಷಣ ನೀವು ಮತ್ತೆ ಏನೂ ಮಾಡಲಿಕ್ಕೆ ಮುಂದೆ ಹೋಗಲ್ಲ. ಏನಾಗಿರುತ್ತಲ್ಲ ನೆಕ್ಸ್ಟ್ ಅದು ಆಗದಂಗೆ ಅದನ್ನು ಪಾಸಿಟಿವ್ ಸೈಡಲ್ಲಿ ಯೋಚನೆ ಮಾಡ್ತಾ ಮುಂದೆ ಮೂವ್ ಆನ್ ಆಗಿ. ಓಕೆ, ಇದು ಸೆಕೆಂಡ್ ಪಾಯಿಂಟ್. ನೆಕ್ಸ್ಟ್ ಪಾಯಿಂಟ್ ನೋಡೋಣ ಅಂದರೆ, ಸಪೋರ್ಟಿವ್ ಫ್ರೆಂಡ್ ಸರ್ಕಲ್ ಇರಬೇಕು ನೋಡಿ, ಅದು ಕೂಡ ತುಂಬ ಮುಖ್ಯ ಇರುತ್ತೆ. ನಮ್ಮ ಫ್ರೆಂಡ್ ಸರ್ಕಲ್ ಏನಿರ್ತಾರಲ್ವ, ಸೊ ನಮಗೆ ಸಪೋರ್ಟಿವ್ ಆಗಿರಬೇಕು. ಲೈಕ್ ಸ್ವಲ್ಪ ಏನೋ ಪ್ರಾಬ್ಲಮ್ ಆದರೆ ಅದನ್ನು ನೆಗೆಟಿವ್ ಆಗಿ ನಮ್ಮ ಅದ್ರ ಬಗ್ಗೆ ಹೇಳಿ ನಮ್ಮಲ್ಲಿ ಭಯ ಹುಟ್ಟಿಸಿ ನಮ್ಮ ಮಾನಸಿಕ ಆರೋಗ್ಯನ ಹಾಳು ಮಾಡೋ ಥರ ಫ್ರೆಂಡ್ ಸರ್ಕಲ್ ಇರಬಾರ್ದು. ಅದು ಲೇಡೀಸಿಗಿರ್ಬೋದು, ಜೆಂಟ್ಸಿಗಿರ್ಬೋದು. ಫ್ರೆಂಡ್ ಸರ್ಕಲ್ ಹೇಗಿರ್ಬೇಕಂದ್ರೆ ನಮ್ಮನ್ನು ಪಾಸಿಟಿವ್ನೆಸ್ಸಲ್ಲಿ ತುಂಬ್ತಾ ನಮ್ಮಲ್ಲಿ ಧೈರ್ಯ ಹುಟ್ಟಿಸೋ ಥರ ಇರಬೇಕು. ಧೈರ್ಯ ಏನಾಗಲ್ಲ ಅಂಥೇಳಿ ಒಂದು ಧೈರ್ಯ ಕೊಡೋ ಥರ ಫ್ರೆಂಡ್ ಸರ್ಕಲ್ ಇರಬೇಕು. ಎಷ್ಟೋ ಫ್ರೆಂಡ್ ಸರ್ಕಲಲ್ಲಿ ಇವತ್ತು ಏನಾಗ್ತಿದೆ ಅಂತ ಹೇಳಿದ್ರೆ, ನೆಗೆಟಿವ್ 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 ತುಂಬಿ ಚೆನ್ನಾಗಿದ್ದಂಥ ವ್ಯಕ್ತಿ ಫ್ರೆಂಡ್ ಸರ್ಕಲಿಂದನೂ ಎಷ್ಟೋ ಹಾಳಾಗುವಂಥದ್ದಿದೆ. ನಿಮ್ಮ ಫ್ರೆಂಡ್ ಸರ್ಕಲ್ ಯಾವ ಥರ ಇರಬೇಕಂದ್ರೆ ಒಳ್ಳೆ ಸೈಡಿಂದ ಒಳ್ಳೆ ಪಾಸಿಟಿವ್ನ ಬಿಲ್ಡ್ ಮಾಡುವಂಥ ಫ್ರೆಂಡ್ ಸರ್ಕಲ್ನ ನೀವು ಕ್ರಿಯೇಟಿವಿಟಿ ಮಾಡ್ಕೊಳ್ಳಿ, ಅದು ತುಂಬ ಮುಖ್ಯ ಇರುತ್ತೆ. ನೆಕ್ಸ್ಟ್ ಪಾಯಿಂಟ್ ನೋಡೋಣ, ನಾಲ್ಕನೇ ಪಾಯಿಂಟು ಸೆಲ್ಫ್ ಮೋಟಿವೇಟೆಡ್ ಆಗಿರಬೇಕು. ನೋಡಿ, ಕೆಲವರು ಹೊರಗಡೆಯಿಂದ ಬಾಹ್ಯ ಅಂದರೆ ಹೊರಗಡೆಯಿಂದ ನಮ್ಗೆ ಯಾರೋ ಮೋಟಿವೇಶನ್ ಮಾಡಬೇಕು. ಈ ವಿಡಿಯೋ ನೋಡ್ತೀರಿ, ನಿಮಗೆಲ್ಲ ಒಂದು ಕಡೆ ಮೋಟಿವೇಶನ್ ಅನಿಸುತ್ತೆ, ಎಲ್ಲಿ ತನಕ ಇರುತ್ತೆ? ಈ ವಿಡಿಯೋ ನೋಡ್ತೀರಿ ಒಂದು ಫೋರ್ ಟು ಫೈವ್ ಮಿನಿಟ್ಸ್ ನಿಮಗೆ ಮೋಟಿವೇಶನ್ ಅನಿಸುತ್ತೆ, ಒನ್ ಅವರ್ ಅದು ಮೋಟಿವೇಶನ್ ನಿಂತ್ಕೊಳ್ಳುತ್ತೆ, ಅದಾದಮೇಲೆ ಮತ್ತೆ ಪುನಃ ನಿಮ್ಗೆ ಹೋಗುತ್ತೆ. ಅದೆಲ್ಲ ಹೊರಗಡೆ ಎಕ್ಸ್ಟರ್ನಲ್ ಮೋಟಿವೇಶನ್ ಅದು ಭಾಳ ದಿನ ನಿಲ್ಲಲ್ಲ. ಸೊ ಸೆಲ್ಫ್ ಮೋಟಿವೇಟ್ ಆಗಿರಬೇಕು, ಇನ್ನರ್ ಮೋಟಿವೇಶನ್ ಇರಬೇಕು. ಅಂದರೆ ನಮಗೆ ಲೈಫ್ನ ಪರ್ಪಸ್ ಕ್ಲಾರಿಟಿ ಇದ್ದಾಗ ಅದು ಇನ್ನರ್ಲಿ ಬರುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಬದುಕಿನ ಬಗ್ಗೆ ಕ್ಲಾರಿಟಿ ತಗೊಳ್ಳಿ. ಹುಟ್ಟಿದ್ದೀವಿ ಸಾಯ್ತೀವಿ, ಇದು ಹಂಡ್ರೆಡ್ ಪರ್ಸೆಂಟ್ ಶತಸಿದ್ಧ. ಹುಟ್ಟಿದ್ದೀವಿ ಸಾಯ್ತೀವಿ ಅಂದಮೇಲೆ ಸೊ ಜಾಸ್ತಿ ಯಾವುದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ಧೈರ್ಯ ತಗೊಂಡು ಎಷ್ಟು ದಿನ ಬದುಕಿರ್ತೀವಿ ಅಷ್ಟು ದಿನ ಧೈರ್ಯ ತಗೊಂಡು ಮುಂದೆ ಮೂವ್ ಆನ್ ಆಗೋದ್ರ ಬಗ್ಗೆ ಯೋಚನೆ ಮಾಡಬೇಕು. ನೀವು ಸೆಲ್ಫ್ ಮೋಟಿವೇಟೆಡ್ ಆಗಿಲ್ಲ, ಪ್ರತಿ ಸಲನೂ ಯಾರೋ ಬಂದು ನಿಮಗೆ ಧೈರ್ಯ ಕೊಟ್ಟರೆ ಬದುಕ್ತೀರನ್ನೋ ಹಾಗಿದ್ರೆ ನಿಮ್ಮ ಜೀವನ ಪೂ ಜೀವನ ಪರ್ಯಂತ ಜೀವನ ಪೂರ್ತಿ ಯಾರು ಇರೋಕ್ಕೆ ಸಾಧ್ಯ? ಹ್ಞೂ ಎಲ್ಲಿ ತನಕ ಇರೋಕ್ಕೆ ಸಾಧ್ಯ? ಟ್ವೆಂಟಿ ಫೋರ್ ಅವರ್ಸು ನಿಮಗೆ ಜೊತೆಗೆ ಇಡೀ ದಿನ ಯಾರೋ ಒಬ್ರು ನಿಮ್ಮ ಜೊತೆ ನಿಮ್ಮೊಬ್ರನ್ನ ಅಪಾಯಿಂಟ್ ಮಾಡ್ಕೊಂಡಿದ್ದಾರೆ ಧೈರ್ಯ ಕೊಡೋಕ್ಕಂದ್ರೂ ರಾತ್ರಿ ಮಲಗಬೇಕಾದ್ರೆ ಒಬ್ಬಂಟಿಯಾಗಿ ಮಲಗಬೇಕು ತಾನೆ. ಇದು ವಾಸ್ತವತೆ, ಬದುಕಿನ ವಾಸ್ತವತೆ. ಸೊ ಆ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ಸೊ ನೀವು ಈ ನಾಲ್ಕು ಪಾಯಿಂಟ್ಸ್ ತುಂಬ ಮುಖ್ಯ ಇರುತ್ತೆ ನಿಮ್ಮ ಮಾನಸಿಕ ಆರೋಗ್ಯಕ್ಕೆ, ನಿಮ್ಮ ನೆಮ್ಮದಿಗೆ. ಏನನ್ನು ಇನ್ನೊಂದು ಸಲ ರಿಕಾಲ್ ಮಾಡ್ತೀನಿ, ಪ್ರಾಬ್ಲಮ್ಸ್ ಬಗ್ಗೆ ಜಾಸ್ತಿ ಫೋಕಸ್ ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ಪಾಯಿಂಟ್, ಬಿ ಪಾಸಿಟಿವ್ ಆಗಿ ಯೋಚನೆ ಮಾಡಿ. ನೆಕ್ಸ್ಟ್ ಪಾಯಿಂಟು, ಸಪೋರ್ಟಿವ್ ಫ್ರೆಂಡ್ ಸರ್ಕಲ್ನ ಬಿಲ್ಡ್ ಮಾಡ್ತಾ ಹೋಗಿ. ಅಂದರೆ ಪಾಸಿಟಿವ್ ಸೈಡ್ ಇರ್ತಕ್ಕಂಥ ಪಾಸಿಟಿವ್ ವಿಚಾರಗಳನ್ನು ಬಿಲ್ಡ್ ಮಾಡುವಂಥ ಫ್ರೆಂಡ್ ಸರ್ಕಲ್ನ ಬಿಲ್ಡ್ ಮಾಡ್ತಾ ಹೋಗಿ. ನೆಕ್ಸ್ಟು ಸೆಲ್ಫ್ ಮೋಟಿವೇಟೆಡ್ ಆಗಿರಿ. ಓಕೆನಾ ಸ್ನೇಹಿತರೆ, ಈ ನಾಲ್ಕು ಪಾಯಿಂಟ್ಸ್ ತುಂಬ ಮುಖ್ಯ ಇರುತ್ತೆ ನಮ್ಮ ಮಾನಸಿಕ ಆರೋಗ್ಯಕ್ಕೆ. ನಿಮಗೆ ಏನು ಅನ್ನಿಸ್ತು, ಯಾವ ಪಾಯಿಂಟ್ಸ್ ಇಷ್ಟ ಆಯಿತು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ವಿಡಿಯೋ ಶೇರ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ.